ಕಿರುತೆರೆಯ the most awaited, the most expected show Bigg Boss season 12 ಇನ್ನೇನು ಶುರುವಾಗುತ್ತೆ ನಾಳೆ. ತಾವೆಲ್ಲರೂ ಕೂಡ ಕಣ್ತುಂಬ್ಕೋಬಹುದಾದಂತಹ ಸಮಯ ಕೂಡ ಬರುತ್ತೆ. ಎಸ್, bigg boss 12 ಬಹಳಷ್ಟು ಜನ ಕಾತುರದಿಂದ ಕಾಯ್ತಾ ಇದ್ದಂತಹ ಒಂದು ರಿಯಾಲಿಟಿ ಶೋ. ಸೊ ಈ ಹಿಂದೆ ಸುದೀಪ್ ಅವ್ರದಲ್ಲಿ ಕಾಣಿಸ್ಕೊಳಲ್ಲ ಅನ್ನುವಂಥ ಮಾತಿತ್ತು, ಬಟ್ ಅವರೇ ಅಧಿಕೃತವಾಗಿ ಇಲ್ಲ ಈ ಸೀಸನ್ನ ನಾನು ನಡ್ಸ್ಕೊಡ್ತೀನಿ ಅಂತಂದ ಮೇಲೆ ಅದರ ವೇಟೇಜ್ ಇನ್ನಷ್ಟು ಹೆಚ್ಚಾಯಿತು. ಸೊ ಈಗ ಕಾತುರತೆ ಆತುರತೆ ಏನಕ್ಕಪ್ಪ ಅಂದರೆ bigg boss ಸೀಸನ್ 12ರಲ್ಲಿ ಯಾರೆಲ್ಲ ಇರ್ತಾರೆ, ಯಾವ ಸ್ಪರ್ಧಿಗಳು ಕಾಣಿಸ್ಕೊಳ್ತಾರೆ ಅನ್ನುವಂಥದ್ದು ಎಲ್ಲರ ಕ್ಯೂರಿಯಾಸಿಟಿ ಇದೆ. ಹಾಗೆ ಇನ್ನೇ ನಾಳೆ ಶುರುವಾಗುತ್ತೆ Bigg Boss Kannada season 12. So ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ಯಾವೆಲ್ಲ ಕಂಟೆಸ್ಟೆಂಟ್ಸ್ ಇರ್ತಾರೆ ಅನ್ನುವಂತಹ ಪಕ್ಕಾ ಲಿಸ್ಟ್ ಸಿಕ್ಕಿದೆ. ಸೊ ಯಾರೆಲ್ಲ ಇರ್ತಾರೆ, ಯಾರೆಲ್ಲ ನೀವು ಅನ್ಕೊಂಡಿದ್ದೀರಾ ಅದೆಲ್ಲ ಸರಿನಾ ಅನ್ನೋದನ್ನ ನಾವು ನಿಮಗೆ ಕನ್ಫರ್ಮ್ ಮಾಡ್ತೀವಿ. ಎಸ್, ಗ್ಯಾರಂಟಿ ನ್ಯೂಸ್ನಲ್ಲಿ bigg boss ಕನ್ನಡ ಸ್ಪರ್ಧಿಗಳ ಪಕ್ಕಾ ಲಿಸ್ಟ್ is out. So ಈಗಾಗಲೇ bigg boss ಮನೆ ಸೇರಿದ್ದಾರೆ ಸ್ಪರ್ಧಿಗಳು. ಅಂಡ್ kiccha sudeep ಜೊತೆ ರೆಕಾರ್ಡಿಂಗ್ ಕೂಡ ಮುಗಿಸಿದ್ದಾರೆ ಕೆಲವು ಸ್ಪರ್ಧಿಗಳು. ಸೊ ಅವ್ರು ಯಾರು, ಯಾರೆಲ್ಲ ಇರಬಹುದು ಅನ್ನುವಂತಹ ನಿಮ್ಮ ಕುತೂಹಲಕ್ಕೆ ಆನ್ಸರ್ ಈ ಕಾರ್ಯಕ್ರಮದಲ್ಲಿ ಸಿಗತ್ತೆ. ಸೊ ಗ್ಯಾರಂಟಿ ನ್ಯೂಸ್ನಲ್ಲಿ bigg boss ಸ್ಪರ್ಧಿಗಳ ಬಿಗ್ ವಿವರ ನೀಡ್ತಾ ಹೋಗ್ತೀನಿ. ಗ್ಯಾರಂಟಿ ನ್ಯೂಸ್ನಲ್ಲಿ bigg boss ಕನ್ನಡ ಸೀಸನ್ 12ರಲ್ಲಿ ಯಾರೆಲ್ಲ ಪಾರ್ಟಿಸಿಪೆಂಟ್ಸ್ ಇರ್ತಾರೆ ಅನ್ನುವಂಥ ಮಾಹಿತಿನ ನೀಡ್ತಾ ಹೋಗ್ತೀನಿ. ಅವರಂತೆ ಇವರಂತೆ ಇವ್ರ ಈ ಸಲ ಪಕ್ಕಾ ಅಂತ ಎಷ್ಟೊಂದು ಜನ ಅನ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಒಂದು ಈಗಾಗಲೇ ಬಿಡುಗಡೆ ಆದಂಥ ಪ್ರೋಮೋದಲ್ಲಿ ಒಬ್ಬರು ಮೈಕನ್ನು ಹಿಡ್ಕೊಂಡು ಕ್ಯಾಮ್ರಾನ ಹಿಡ್ಕೊಂಡು ನಾನು ಹೋದರೆ ಹೇಗಿರುತ್ತೆ ಅನ್ನುವಂಥದ್ದನ್ನೆಲ್ಲ ಒಂದಷ್ಟು ಸಣ್ಣ ಸಣ್ಣ ಫಿಲ್ಮ್ಸನ್ನು ಕೂಡ ಮಾಡಿದ್ದಾರೆ. ಅಂದರೆ ಪ್ರೋಮೋ ಕೂಡ ರಿವೀಲ್ ಆಗಿದೆ. ಸೊ ಇವರೇ bigg boss ಸ್ಪರ್ಧಿಗಳು ಅನ್ನೋದು ಗ್ಯಾರಂಟಿ ನ್ಯೂಸ್ನಲ್ಲಿ ಈಗ ಸ್ಫೋಟಕವಾಗಿ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಯಾರಿರ್ತಾರೆ bigg boss ಸ್ಪರ್ಧಿಗಳು ಅನ್ನೋಂಥ ಕಂಪ್ಲೀಟ್ ಡೀಟೇಲ್. ಕಿರುತೆರೆಯಲ್ಲಿ ಯಾರೆಲ್ಲ ಫೇಮಸ್ ಆಗಿದ್ದಾರೋ ಅವ್ರುಗಳೇ ಈ ಸಲಿಯ ಬಿಗ್ ಬಾಸ್ನಲ್ಲಿ ಕಾಣಿಸ್ಕೊಳ್ತಾರಾ ಅನ್ನುವಂಥ ನಿಮ್ಮ ಪ್ರಶ್ನೆಗೆ ಕೂಡ ಉತ್ತರ ಇದೆ. ಕಿರುತೆರೆಯಲ್ಲಿ ಈಗಾಗಲೇ ಫೇಮಸ್ ಆಗಿರೋ ಗಿಲ್ಲಿ ನಟ bigg boss Kannada ಸೀಸನ್ 12ರಲ್ಲಿ ಕಾಣಿಸ್ಕೊಳ್ತಾರೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಸೊ ಈಗಾಗಲೇ ಅವರನ್ನ ಕಾಮಿಡಿ ಮಾಡೋದಾಗಿರ್ಬೋದು, ಟೈಮ್ಗೆ ಮಾತಾಡೋದಾಗಿರ್ಬೋದು, ಡೈಲಾಗ್ ಹೊಡೆಯೋದಾಗಿರ್ಬೋದು ನಾವು ನೋಡಿದ್ವಿ. ಡ್ಯಾನ್ಸ್ ಶೋನಲ್ಲಿ ಡ್ಯಾನ್ಸ್ನ ಕೂಡ ಮಾಡ್ತಾ ಸೊ ಮನೋರಂಜನೆಯನ್ನ ನೀಡಿದ್ರು. ಸೊ ಕಾಮಿಡಿ ನಟನಾಗಿಯೇ ಫೇಮಸ್ ಆಗಿರೋ, ಬಹಳಷ್ಟು ಕಾಲೆಳೆಯೋದು, ಬಹಳಷ್ಟು ಜನರನ್ನ ಮನೋರಂಜನೆ ಮಾಡುವಂತಹ ಉತ್ತೇಜನದಲ್ಲಿ ಮಾತಾಡುವಂತಹ ಪಟ್ಪಟ ಅಂತ ಮಾತಾಡುವಂಥ ಗಿಲ್ಲಿ ನಟ ಈ ಸೀಸನ್ ಬಿಗ್ ಬಾಸ್ ನಲ್ಲಿ ಕಾಣಿಸ್ಕೊಳ್ತಾರೆ ಅನ್ನುವಂಥ ಮಾತಿದೆ. ಸೊ ಇವ್ರು ಮೂಲತಃ ಮಂಡ್ಯದವರು, ಮಂಡ್ಯದ ಮಳವಳ್ಳಿಯವರು. ಸೊ ಗಿಲ್ಲಿ ನಟನ ನಿಜವಾದ ಹೆಸರು ನಟರಾಜ್, ಬಟ್ ಗಿಲ್ಲಿ ನಟ ಅಂತಾನೆ ಫೇಮಸ್ ಅವರು. ಸೊ ಈಗ ತಾನೇ ಆರಂಭವಾಗಿ ಮುಗಿಯುವಂಥ ಹಂತಕ್ಕೆ ಬಂದಿರುವಂತಹ ಕ್ವಾಟ್ಲಿ ಕಿಚನ್ ಏನಿದೆ, ಮುಕ್ತಾಯದ ಹಂತಕ್ಕೆ ಬಂದಿರೋ ಕ್ವಾಟ್ಲಿ ಕಿಚನ್ ಅಲ್ಲಿ ಕೂಡ ಕಾಣಿಸ್ಕೊಂಡಿದ್ರು ಗಿಲ್ಲಿ ನಟ ಅವರು. ಸೊ ಗಿಲ್ಲಿ ನಟ ಇರ್ತಾರೆ ಬಿಗ್ ಬಾಸ್ ಸೀಸನ್ 12ರಲ್ಲಿ ಅನ್ನುವಂತಹ ಮಾಹಿತಿ ಇದೆ. ಸೊ ಬಹಳಷ್ಟು ಕಾಮಿಡಿಯನ್ನಂತೂ ಎಕ್ಸ್ಪೆಕ್ಟ್ ಮಾಡಬಹುದು ಇವರು.